ಬನ್ನಿ, ಇದು ಬಂದು ಬಸವೇಶ್ವರ ಸರ್ಕಲ್ RR ನಗರದಲ್ಲಿ. ನೋಡೋಣ, ಮಗನಿಗೆ ಸ್ವಲ್ಪ ಗಿಟಾರ್ ಇದೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು, ನೋಡೋಣ ಅಂತ ಬಂದ್ವಿ. ಕಲೆಕ್ಷನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು.
ಮ್ಯೂಸಿಕ್ ಶಾಪಿಗೆ ಬಂದಿದ್ದೆ ಇಲ್ಲಿ.
ನೋಡಿ ನೋಡಿ, ಗಿಟಾರು ಪಿಯಾನೋ ಎಲ್ಲ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ ಬ್ಯೂಟಿಫುಲ್ ಆಗಿದೆ.
ಹೋಗಿದ್ದು ಬನ್ನಿ. ಇನ್ನೇನು ನೀವು ಇದು ಅಲ್ಲಿ RR ನಗರಕ್ಕೆ ಬಂದಿದ್ದೀರಲ್ಲ, ಕಾಲ್ ಮಾಡೋಣ ಅಂತ.
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಒಂದಕ್ಕಿಂತ ಒಂದು ನೋಡ್ಲಿಕ್ಕಂತೂ ತುಂಬ ಅಂದರೆ ತುಂಬ ಅದ್ಭುತವಾಗಿದೆ ಕಲೆಕ್ಷನ್ಸು. ಇಷ್ಟು ನೋಡಿ ಕಲೆಕ್ಷನ್ಸ್ ಎಲ್ಲ ಇದೆ. ಇದು ಹೇಳ್ತೀರಾ ಸರ್, ಇದು ಒಂದೊಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತೀರಾ?
ಮೇಡಮ್, ಇದರಲ್ಲಿ ನಿಮಗೆ ಸೈಜ್ ಬೇರೆ ಬೇರೆ ಸೈಜ್ ಬರುತ್ತೆ.
ಹಾಂ, ಓಕೆ
ಬ್ಯಾರಿಟೋನ್ ಸೈಜ್ ಇದೆ, ಮತ್ತೆ ಕನ್ಸರ್ಟ್ ಸೈಜ್, ಕನ್ಸರ್ಟ್ ಸೀರೀಸ್ ಬರುತ್ತೆ, ಕನ್ಸರ್ಟ್ ಸೈಜು.
ಓಕೆ,
ಮತ್ತೆ ಇದರಲ್ಲಿ ನಿಮಗೆ ಪೈನಾಪಲ್ ಶೇಪು ಯೂಕ್ಲೆಲೆಸ್ ಬರುತ್ತೆ.
ಹಾಂ
ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ವುಡ್ ಅಲ್ಲಿ ಬರುತ್ತೆ ನಿಮಗೆ.
ಓಕೆ,
ಟೆಕ್ನಾಲಜಿ ವುಡ್ ಬರುತ್ತೆ, ಮಹಾಗನಿ ವುಡ್ ಬರುತ್ತೆ, ಮತ್ತೆ ಯಾವುದು ಸಿಡಾರ್ ವುಡ್ ಅಂತ ಬರುತ್ತೆ.
ಹಾಂ ಓಕೆ, ಹಾಂ
ಡಿಫ್ರೆಂಟ್ ಟೈಪ್ಸ್ ಆಫ್ ವುಡ್ ಅಲ್ಲಿ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಟೋನ್ಸ್ ಸಿಗುತ್ತೆ.
ಓಕೆ,
ಮತ್ತೆ ಇದರಲ್ಲಿ ಎಲ್ಲ ಯೂಕ್ಲೆಲೆಸ್ ಅಲ್ಲಿ ನಿಮಗೆ 4 ಸ್ಟ್ರಿಂಗ್ಸ್ ಇರುತ್ತೆ, ಮತ್ತೆ ನೈಲಾನ್ ಸ್ಟ್ರಿಂಗ್ ಬರುತ್ತೆ.
ಹಾಂ ಓಕೆ, ಹಾಂ
ಮೆಟಲ್ ಸ್ಟ್ರಿಂಗ್ಸ್ ಇದ್ರಲ್ಲಿ ಬರೋದಿಲ್ಲ.
ಹಾಂ ಹಾಂ
ಎಲ್ಲದರಲ್ಲೂ ನಿಮಗೆ ನೈಲಾನ್ ಸ್ಟ್ರಿಂಗ್ಸ್ ಬರುತ್ತೆ.
ಬರುತ್ತೆ. ಓಕೆ, ಹಾಂ ನೋಡಿ ಗಿಟಾರ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು, ತುಂಬ ಬ್ಯೂಟಿಫುಲ್.
ಇದೆಲ್ಲ 12 ಸ್ಟ್ರಿಂಗ್ಸ್ ಬರುತ್ತೆ ಮೇಡಮ್.
ಓಕೆ,
12 ಸ್ಟ್ರಿಂಗ್ಸ್. ಇದು ಮಹಾಗನಿ ವುಡ್ ಅಂತ ಬರುತ್ತೆ.
ಹಾಂ
ಇದು ಪ್ರೀಮಿಯಂ ಅಲ್ಲಿ ಬರುತ್ತೆ. ಸ್ಲೋ ಹ್ಯಾಂಡ್ ಸೀರೀಸ್ ಅಂತ ಒಂದು ಇದು ಸೀರೀಸ್ ಬರುತ್ತೆ.
ಹಾಂ ಓಕೆ, ಹಾಂ ಓಕೆ, ಇದರಲ್ಲಿ ಹಾಂ
ಸ್ಲೋ ಹ್ಯಾಂಡ್ ಸೀರೀಸ್ ಅಲ್ಲಿ ಇದು 12 ಸ್ಟ್ರಿಂಗ್ಸ್ ಅಂತ ಬರುತ್ತೆ. ಇದು ಸೇಮು, ಬಟ್ ಇದರಲ್ಲಿ 6 strings left handed ಅವ್ರಿಗೆ ಯೂಸ್ ಮಾಡ್ಲಿಕ್ಕಂತ ಇದು ಲೆಫ್ಟ್ ಹ್ಯಾಂಡೆಡ್ ಅವ್ರಿಗೆ.
ಹಾಂ left hand, ಓ ಲೆಫ್ಟ್ ಹ್ಯಾಂಡೆಡ್ ಅವ್ರಿಗೆ. ಓಕೆ, ಹಾಂ ರೋಸ್ವುಡ್ಡು.
ಮತ್ತೆ ಇದು ಬಂದ್ರೆ ನಿಮಗೆ ರೋಸ್ ವುಡ್ ಬರುತ್ತೆ. ಇದು ರೈಟ್ ಹ್ಯಾಂಡೆಡ್.
ಹ್ಞೂ
ಇದು ನಿಮಗೆ ಇದು ಪ್ರೀಮಿಯಂ ಸೀರೀಸ್ ಅಲ್ಲಿ ಸ್ಲೋ, ಇದು ಸಾರಿ ಎಕಾಸ್ಟಿಕ್ ಸೀರೀಸ್ ಅಲ್ಲಿ ಬರುತ್ತೆ.
ಹಾಂ ಓಕೆ, ಇದೆಲ್ಲ ಏನಿರ್ಬೋದು ಸರ್ ಕಾಸ್ಟ್ ಎಲ್ಲ?
ಇದು ನಿಮಗೆ ಸ್ಲೋ ಹ್ಯಾಂಡ್ ಸೀರೀಸ್ ಅಲ್ಲಿ ಬರುತ್ತೆ. ಸ್ಲೋ ಹ್ಯಾಂಡ್ ಸೀರೀಸ್ ಕಾಸ್ಟ್ ಎಲ್ಲ ನಿಮಗೆ 9000 ಮೇಲೆ ಬರುತ್ತೆ.
9000 ಮೇಲೆ ಬರುತ್ತೆ.
ಪ್ರೀಮಿಯಂ ಸೀರೀಸ್ ಇದೆ, ಸ್ವಲ್ಪ ವುಡ್ ಸ್ವಲ್ಪ ಚೆನ್ನಾಗಿರುತ್ತೆ.
ಹಾಂ ಹಾಂ
ಅದ್ರ ವುಡ್ಡಿನ ತಕ ನಿಮಗೆ ಡೆಮಿ ಕಟ್ ಸಿಗುತ್ತೆ, ಈಕ್ವಲೈಸರ್ ಸಿಗುತ್ತೆ.
ಹ್ಞೂ ಓಕೆ, ಹಾಂ ಹಾಂ, ಅದ್ರ ಮೇಲೆ ವೇರಿ ಆಗುತ್ತೆ ಕಾಸ್ಟ್ ಎಲ್ಲ, ಟೋನ್ಸ್ ಮೇಲೆ.
ಆದಷ್ಟು ಒಳ್ಳೆ ಕ್ವಾಲಿಟಿ. ವುಡ್ ಮೇಲೆ ಮತ್ತೆ ಟೋನ್ಸ್ ಮೇಲೆ ನಿಮಗೆ ವೇರಿ ಆಗುತ್ತೆ, ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ.
ಓಕೆ ಓಕೆ,
ಮತ್ತೆ ಫೆಟ್ಸ್ ಎಲ್ಲ ಗಿಟಾರ್ಸ್ ಅಲ್ಲಿ ನಿಮಗೆ ಫೆಟ್ಸ್ ರೋಸ್ ವುಡ್ ಸಿಗುತ್ತೆ.
ರೋಸ್ವುಡ್ಡಾ? ಓಕೆ, ಹ್ಞೂ ಹ್ಞೂ ಹಾಂ
ಇದು ಬಂದು ನಿಮಗೆ ಸಿಡಾರ್ ವುಡ್ ಬರುತ್ತೆ. ಬಾಡಿ ಫುಲ್ ಗ್ಲಾಸಿ ಫಿನಿಶ್ ಅಲ್ಲಿ ಬರುತ್ತೆ.
ಹಾಂ
ಮತ್ತೆ ಇದರಲ್ಲಿ ಫೆಟ್ಸ್ ರೋಸ್ ವುಡ್ ಬರುತ್ತೆ.
ಓಕೆ,
ಇದರಲ್ಲಿ ಸ್ವಲ್ಪ ಫುಲ್ಲಿ ಮೆಲೋಡಿಯಸ್ ಟೋನ್ ಬರುತ್ತೆ ನಿಮ್ಗೆ.
ಹಾಂ ಹಾಂ,
ಮತ್ತೆ ಇದರಲ್ಲಿ ನಿಮಗೆ ಚಿಕ್ಕ ಸೈಜ್ ಅಲ್ಲಿ ಚಿಕ್ಕ ಮಕ್ಕಳಿಗೆ ಕಂಫರ್ಟ್ ಅಂತ ಸ್ವಲ್ಪ ಇದೇ ಸೇಮ್ ಗಿಟಾರು, ಬಟ್ ಇದು ನಿಮಗೆ ಚಿಕ್ಕ ಮಕ್ಕಳಿಗಂತ ಕಂಫರ್ಟ್.
ಚಿಕ್ಕ ಮಕ್ಕಳಿಗೆ. ಹಾಂ, ಒಂದು 10 ಇಯರ್ಸ್ ಆ ಥರ ಅಲ್ಲ, ಆ ಮಕ್ಕಳಿಗೆ ಕಂಫರ್ಟ್ ಮಾಡ್ಬೋದು.
ಕಂಫರ್ಟ್ ಇವಾಗ ದೊಡ್ಡವರು ಯೂಸ್ ಮಾಡ್ತಾರೆ, ಬಟ್ ಕಂಫರ್ಟ್ ಯಾರಿಗೆ ಕೈ ಇದು ಆಗಲ್ಲ ಅಂತವ್ರು ಯೂಸ್ ಮಾಡ್ತಾರೆ ಸೇಮ್ ಗಿಟಾರ್.
ಹಾಂ ಹಾಂ, ಅವ್ರು ಓಕೆ ಹಾಂ ಹಾಂ
ಇದು ನಿಮಗೆ ಜೇಬ್ರಾ ವುಡ್ ಬರುತ್ತೆ, ಸ್ವಲ್ಪ ಪ್ರೀಮಿಯಂ ಸೀರೀಸಲ್ಲಿ ಹೋಗುತ್ತೆ. ಇದು ನಿಮಗೆ ಅರೌಂಡ್ 18 ಆ ಥರ ಬರುತ್ತೆ.
18. ಹಾಂ
ಸೇಮ್ ಇದು ಬ್ಲ್ಯಾಕ್ ಸ್ಪ್ರೂಸ್ ವುಡ್ ಅಂತ ಬರುತ್ತೆ.
ಹಾಂ
ಇದನ್ನು ಬಂದ್ಬಿಟ್ಟು 12 ಸ್ಟ್ರಿಂಗ್ ಬರುತ್ತೆ ಇದರಲ್ಲೂ.
ಓಕೆ.
ಸೇಮ್ ಇದು ಬರುತ್ತೆ, ಬಟ್ ಡಿಫ್ರೆನ್ಸ್ ಏನಂದ್ರೆ ವುಡ್ ಡಿಫ್ರೆನ್ಸ್ ಮತ್ತೆ ಟೋನ್ಸ್ ಅಲ್ಲಿ ಡಿಫ್ರೆನ್ಸ್ ಬರುತ್ತೆ.
ಹಾಂ, ವುಡ್. ಹಾಂ ಹಾಂ, ಬೇಕಾದ್ರೆ ನೀವು ಅವ್ರು ಬಂದು ನೋಡು, ಇಷ್ಟ ಆದರೆ ಅದು ಡಿಸ್ಕೌಂಟ್ಸ್ ಎಲ್ಲ ಇರೋದು ಇದೆಯಲ್ಲ, ಮಾಡಿಕೊಡ್ತೀರಲ್ವ ಅದೆಲ್ಲ?
ಡಿಸ್ಕೌಂಟ್ ಇರುತ್ತೆ ಮೇಡಮ್. ಡಿಸ್ಕೌಂಟ್ ಅಪ್ ಟು ನಿಮಗೆ 5, ನಾವು MRP ಮೇಲೆ ಅಪ್ ಟು 10% ವರೆಗೂ ಡಿಸ್ಕೌಂಟ್ ಕೊಡ್ತೀವಿ.
ಅಪ್ ಟು 10%ವರೆಗೂ ಡಿಸ್ಕೌಂಟ್ ಇದೆ. ಇದು Actually location ಏನು, ಎಲ್ಲಿದೆ ಇದು?
10 to 12.
Basaveshwara?
RR Nagar, RR ನಗರಲ್ಲಿ BML gate.
ಹಾಂ, BML gate. Okay, Basaveshwara Nagar ಅಂತನಾ?
ಹಾಂ, BML gate. ಹಾಂ, ಥರ್ಡ್ ಸ್ಟೇಜ್ BML gate ಅಂದರೆ ಬರ್ಬೋದು.
ಹಾಂ, ಏನು ಹೆಸರಿದು ಇದ್ರದ್ದು?
Cadence music store.
Cadence, Cadence music store.
ಹಾಂ, Music store ಮಾಡಿ ಮೇಡಮ್, ನಾನು ಈಗ ತೋರಿಸ್ತೀನಿ.
Okay. ಹಾಂ ಹಾಂ, ಇದೆಲ್ಲ ನೋಡಿ ಎಷ್ಟು ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಇನ್ನೂ ಕಲರ್ಫುಲ್ಲಾಗಿದೆ.
ಇದೆಲ್ಲ ಎಲೆಕ್ಟ್ರಿಕ್ ಗಿಟಾರ್ಸ್ ಅಲ್ಲಿ ಬರುತ್ತೆ.
ಹಾಂ,
ಇದರಲ್ಲಿ ಸ್ಟಾರ್ಟಿಂಗ್ ರೇಂಜು ನಿಮಗೆ 9,000 ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ ಎಲೆಕ್ಟ್ರಿಕ್ ಗಿಟಾರ ಇದು?
ಹಾಂ, ಎಲೆಕ್ಟ್ರಿಕ್ ಗಿಟಾರ್ಸು.
ಸಖತ್ತಾಗಿದೆ.
ಇದರಲ್ಲೂ ನಿಮಗೆ ಬೇರೆ ಬೇರೆ ಪ್ರೊಫೆಷ್ನಲ್ಲು, ಬಿಗಿನರ್ಸು ಅಂತ ಡಿಫ್ರೆನ್ಸ್ ಇರುತ್ತೆ.
ಹಾಂ, ಓಕೆ.
ಇದರಲ್ಲಿ ನಿಮಗೆ ಸ್ವಲ್ಪ ಏನಂದರೆ ಇದರಲ್ಲೂ ವುಡ್ಡು ಸ್ವಲ್ಪ high quality, full high quality ಇರುತ್ತೆ.
ಯಾವುದು ಇದರಲ್ಲೆಲ್ಲ ಹೈ ಕ್ವಾಲಿಟಿ ಇರುತ್ತಾ ವುಡ್ಡೆಲ್ಲ?
ಮತ್ತು ಫಿಶ್ ಮ್ಯಾನ್ದು ಒಂದಿಷ್ಟು ಗಿಟಾರ್ಗಳಿದ್ದಾವೆ.
ಹಾಂ
ಇವಾಗ ಎಕ್ಸಾಂಪಲ್ ಇದು ಫಿಶ್ ಮ್ಯಾನ್ ಗಿಟಾರು ಜಾಸ್ತಿ ಇವಾಗ ಫಿಲ್ಮಲ್ಲಾಗಲಿ ಆ ಥರ ಯೂಸ್ ಮಾಡ್ತಾರೆ ಜಾಸ್ತಿ.
ಹಾಂ, ಓಕೆ. ಹ್ಞೂ, ಓಕೆ. ಬಟ್ ಇದು ನೋಡ್ತಾ ಇದ್ರೇ ಖುಷಿ ಆಗಿಬಿಡುತ್ತಲ್ವ, ಎಷ್ಟು ಕಲರ್ಫುಲ್ ಆಗಿದೆಯಲ್ಲ ನೋಡಲಿಕ್ಕೆ.
ಹಾಂ,
ಹಾಂ,
ಎಷ್ಟು ನಿಮಗೆ ಒಳ್ಳೆ ಇದರಲ್ಲಿ ಹೋಗ್ತೀರಾ ಅಷ್ಟು ನಿಮಗೆ ಪ್ರೀಮಿಯಂ ಟೋನ್ಸು ಸಿಗುತ್ತೆ.
ಪ್ರೀಮಿಯಮ್. ಹಾಂ ಹಾಂ,
ವಿತ್ ಈಗ ಇದ್ರ ಜೊತೆ ಆಂಪ್ಲಿಫೈರ್ ಕಂಪಲ್ಸರಿ ನೀವು ಯೂಸ್ ಮಾಡಲೇಬೇಕು, ಯಾಕಂದರೆ ಎಕ್ಸ್ಟರ್ನಲ್ ಸೌಂಡ್ ಬೇಕು ಅಂದರೆ ಯೂಸ್ ಮಾಡಲೇಬೇಕು.
ಓ ಇದು. ಹಾಂ, ಓಕೆ.
ಇದರಲ್ಲಿ ಸೌಂಡ್ ಸ್ವಲ್ಪ ಫುಲ್ ಕಡಿಮೆ ಇರುತ್ತೆ ಎಲೆಕ್ಟ್ರಿಕ್ ಆಗಿರೋದ್ರಿಂದ.
ಅದರಲ್ಲಿ. ಹಾಂ,
ನೀವು ಕಂಪಲ್ಸರಿ ಆಂಪ್ಲಿಫೈರ್ನ ಕನೆಕ್ಟ್ ಮಾಡಲೇಬೇಕಾಗುತ್ತೆ.
ಓಕೆ.
ಮತ್ತು ಇದರಲ್ಲಿ ಕ್ಲಾಸಿಕ್ ಗಿಟಾರ್ಸ್ ಇದ್ದಾವೆ.
ಹಾಂ
ಇದರಲ್ಲಿ ನೀವು ಬ್ಯಾಟ್ರಿನೂ ಯೂಸ್ ಮಾಡ್ಬೋದು, ವಿತೌಟ್ ಬ್ಯಾಟ್ರಿನೂ ಯೂಸ್ ಮಾಡ್ಬೋದು.
ಹಾಂ, ಓಕೆ.
ನೀವು ಟ್ರಾವೆಲ್ ಮಾಡ್ತಿದ್ರೆ ಅಂದರೆ ಬ್ಯಾಟ್ರಿ ಯೂಸ್ ಮಾಡಿಕೊಂಡು ಆಂಪ್ಲಿಫೈರ್ ಕನೆಕ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ.
ಹಾಂ ಹಾಂ, ಓಕೆ.
ಈ ಕಡೆ ಬರುತ್ತಾ ಇದೆಲ್ಲ ಈ ಮೂರು ಗಿಟಾರ್ಸು ಜೆನ್ಸಿ ಗಿಟಾರ್ಸ್ ಅಂತ ಬರುತ್ತೆ.
ಇದೆಲ್ಲ
ಅಂದರೆ ಫ್ಯಾಷನ್ಗೋಸ್ಕರ ಆ ಥರ ಯೂಸ್ ಮಾಡ್ತಾರೆ.
ಜೆನ್ಜಿ ಗಿಟಾರ್ಸ್ ಅಂತನಾ? ಹಾಂ ಹಾಂ
ಕೆಲವೊಬ್ಬರಿಗೆ ಕಲಿಯೋಕಂತೂ ಯೂಸ್ ಮಾಡ್ತಾರೆ, ಬಟ್ ಸ್ವಲ್ಪ ಲಾಂಗರ್ ಇರೋದಿಲ್ಲ.
ಹಾಂ, ಓಕೆ.
ಆದರೂ ಯೂಸ್ ಮಾಡ್ಬೋದು. ಸ್ವಲ್ಪ ಫುಲ್ ಬಿಗಿನರ್ಸ್ ಅವ್ರಿಗೆ ಏನೂ ನಾಲೆಜ್ ಇಲ್ಲ, ಸುಮ್ಮನೆ ಕಲಿಬೇಕು, ಎಲ್ಲದರಲ್ಲೂ ಇಂಟ್ರೆಸ್ಟ್ ಕೊಟ್ಟು ಕಲಿತೀನಂತ ಇರೋರಿಗೆ ಅಂಥದ್ರಲ್ಲಿ ಸಜೆಸ್ಟ್ ಮಾಡ್ತೀವಿ.
ಹಾಂ ಹಾಂ ಹಾಂ, ಅಂಥವ್ರಿಗೆ ಹಾಂ, ಹಾಬಿ ಥರ ಅವರು ಮನೇಲಿ ಅವ್ರಿಗೆ ಹಾಬಿ ಥರ ಇಂಟ್ರೆಸ್ಟ್ ಇದೆ ಅಂತಂದರೆ ಈ ಥರ ಇಟ್ಕೊಂಡು ಅವರು ಪ್ರಾಕ್ಟೀಸ್ ಮಾಡೋದು, ಯೂಸ್ ಮಾಡ್ಕೋಬೋದು.
ಪ್ರಾಕ್ಟೀಸ್ ಮಾಡ್ಬೋದು.
ಹ್ಞೂ ಹಾಂ, ಸೋಪ್.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಶೋ ಪೀಸ್ ಅಂತ ಹಾಕ್ತಾರೆ ನೋಡಿ, ಫ್ರಂಟಿಯರ್ ಸೀರೀಸ್ ಅಲ್ಲಿ ಬರುತ್ತೆ.
ಹೌದೌದು, ಇವಾಗ ಮನೆಗೆ. ಹಾಂ
ಕೆಲವೊಬ್ರು ಮನೆಯಲ್ಲಿ ಡೆಕೋರೇಷನ್ಗೋಸ್ಕರ ಇಟ್ಕೋತಾರೆ, ಕೆಲವೊಬ್ರು ಸುಮ್ಮನೆ ನಮ್ಮ ಹತ್ರ ಗಿಟಾರ್ ಇದೆ ಅಂತ ಶೋಗೆ ಆ ಥರ ಇಟ್ಕೋತಾರೆ.
ಹಾಂ ಹಾಂ, ಆ ಥರ ಇಟ್ಕೊ. ಹೌದೌದು, ಶೋಗೆ ಅದಕ್ಕೆಲ್ಲ ಚೆನ್ನಾಗಿರುತ್ತಲ್ವಾ, ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ.
ಆ ಥರ ಬರುತ್ತೆ. ಸ್ವಲ್ಪ ಲುಕ್ ವೈಸ್ ಚೆನ್ನಾಗಿರುತ್ತೆ, ಟೋನ್ಸು ಚೆನ್ನಾಗಿ ಸಿಗುತ್ತೆ, ಬಟ್ ಎವರೇಜ್ ಅಲ್ಲಿ ಇರುತ್ತೆ. ವುಡ್ ಕ್ವಾಲಿಟಿ ಸ್ವಲ್ಪ ನಿಮ್ಗೆ ಅಷ್ಟೊಂದು ಇದು ಇರಲ್ಲ.
ಓಕೆ. ಹಾಂ ಹಾಂ,
ಒಂದು ಎವರೇಜ್ ವುಡ್ ಕ್ವಾಲಿಟಿಯಲ್ಲಿ ನಿಮ್ಗೆ ಸಿಗುತ್ತೆ.
ಓಕೆ. ಹಾಂ
ಇದರಲ್ಲಿ 4 ಸ್ಟ್ರಿಂಗ್ಸು ಇರುತ್ತೆ, 5 ಸ್ಟ್ರಿಂಗ್ಸು ಬರುತ್ತೆ.
ಹಾಂ,
ಇದು ನೀವು ಆಸ್ ಅ ಡ್ರಮ್ ಥರ, ಸಾರಿ, ತಬಲಾ ನೀವು ಗಿಟಾರ್ ಥರನೇ ಯೂಸ್ ಮಾಡ್ಬೋದು.
ಅದು. ಹಾಂ ಹಾಂ
ಇದು ಸೈಲೆಂಟ್ ಗಿಟಾರ್ ಅಂತ ಬರುತ್ತೆ.
ಹಾಂ, ಓಕೆ.
ಎಲೆಕ್ಟ್ರಿಕ್ ಆಗಿ ಯೂಸ್ ಮಾಡ್ಬೋದು, ಎಕೋಸ್ಟಿಕ್ ಆಗಿ ಯೂಸ್ ಮಾಡ್ಬೋದು.
ಹಾಂ, ಓಕೆ.
ಇದನ್ನು ಬ್ಯಾಂಡ್ ಸೇಮ್ ಅದೇ ಹೇಳಿದ್ನಲ್ಲ ಅದೇ ಥರ ಬರುತ್ತೆ.
ಹಾಂ ಹಾಂ, ಇದು drum Set.
Electric guitar drum set.
Okay.
ಇದರಲ್ಲಿ ನಿಮಗೆ 7 ಕಿಟ್ ಅದು ಒಂದು ಬರುತ್ತೆ.
ಹಾಂ,
ಇದರಲ್ಲಿ ಅರೌಂಡ್ 15 ಟೋನ್ಸ್ ಬರುತ್ತೆ. ನಿಮಗೆ ಬೇರೆ ಬೇರೆ ಟೋನ್ಸ್ ಚೇಂಜ್ ಮಾಡ್ಕೋಬಹುದು.
ಓಕೆ. ಬಟ್ ಇದು ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಆಮೇಲೆ ಮನೇಲಿ ಇಟ್ಕೊಂಡು
ಇದರಲ್ಲಿ ನಿಮಗೆ ಸ್ನೇರ್ ಪೆಡಲ್ಸ್ ಅಂದರೆ ನಿಮಗೆ ಇವಾಗ ಅಪಾರ್ಟ್ಮೆಂಟಲ್ಲಾಗಲಿ ಎಲ್ಲಾದರೂ ಮನೇಲಿ ಇದ್ದೀರಾ ಅಂದ್ಕೊಳ್ಳಿ, ಡಿಸ್ಟರ್ಬೆನ್ಸ್ ಬೇಡ ಅಂದರೆ ಇದರಲ್ಲಿ ನಿಮಗೆ ಹೆಡ್ಫೋನ್ ಸಿಗುತ್ತೆ.
ಹಾಂ ಹಾಂ ಹಾಂ.
ಹೆಡ್ಫೋನ್ ನೀವು ಹಾಕೊಂಡು ಯೂಸ್ ಮಾಡ್ಕೋಬಹುದು. ಇವಾಗ ಡಿಸ್ಟರ್ಬೆನ್ಸ್ ಆಗಲ್ಲ, ಅಕ್ಕಪಕ್ಕ ಮನೆಯವ್ರಿಗಾಗಲಿ ನಮ್ಮ ಮನೆಯವ್ರಿಗೆ ಆಗಲಿ ಡಿಸ್ಟರ್ಬೆನ್ಸ್ ಆಗೋದಿಲ್ಲ.
ಬಟ್ ಅವಾಗ ಯಾರಿಗೂ ಡಿಸ್ಟರ್ಬ್ ಆಗಲ್ಲ ಮನೆಯಲ್ಲಿ. ಹಾಂ, ಓಕೆ.
ನೀವು ಇವಾಗ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಂದ್ರೆ ಇದನ್ನ ಫುಲ್ ಪೋರ್ಟೇಬಲ್ ಆಗಿರುತ್ತೆ. ಇದನ್ನ ಫುಲ್ ಒಂದು ಬಾಕ್ಸಲ್ಲಿ ಹಾಕೊಂಡು ಹೋಗ್ಬೋದು, ಕ್ಯಾರಿ ಮಾಡ್ಬೋದು.
ಹಾಂ, ಕ್ಯಾರಿ ಮಾಡ್ಬೋದು ಆರಾಮ್ಸೆ.
ಮತ್ತೆ ಇದು ಫುಲ್ ಅಡ್ಜಸ್ಟಬಲ್ ಇರುತ್ತೆ.
ಹ್ಞೂ, ಹಾಂ,
ನೀವು ಕೆಳಗಡೆ ಅಡ್ಜಸ್ಟ್ ಹೈಟ್ ತಕ್ಕ ಅಡ್ಜಸ್ಟ್ ಮಾಡ್ಕೋಬಹುದು.
ಓಕೆ,
ಸ್ನೇರ್ ಪೆಡಲ್ಸು, ಬೇಸ್ ಪೆಡಲ್ಸು ಎಲ್ಲಾನು ನಿಮಗೆ ಸಪ್ರೇಟ್ ಸಪ್ರೇಟ್ ಇರುತ್ತೆ.
ಮಾಡ್ಕೋಬೋದು ಅದನ್ನು.
ನಿಮಗೆ ಎಲ್ಲಾನು ಇನ್ಬಿಲ್ಡ್ ಬಾಕ್ಸಲ್ಲೇ ಬರುತ್ತೆ, ಬಾಕ್ಸ್ ಪೀಸಲ್ಲೇ ಬರುತ್ತೆ.
ಹಾಂ ಹಾಂ, ಓಕೆ. ನೋಡಿ, ಆ್ಯಕ್ಚುಲಿ ಅವನಿಗೆ ಡ್ರಮ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅದನ್ನು ನೋಡೋಣ ಅಂತ.
ಒಳಗಡೆ ಇದೆ ನೋಡಿ ಮೇಡಮ್, ಟ್ರೈ ಮಾಡಕ್ಕೆ ಒಳಗಡೆ ಇದೆ ಇನ್ನೊಂದು.
ಡ್ರಮ್ ಇದೆಯಾ ಒಳಗಡೆ?
ಹಾಂ, ಒಳಗಡೆ ಇದೆ.
ಹೌದಾ? ಟ್ರೈ ಇದನ್ನು ಟ್ರೈ ಮಾಡಮ್ಮ. ಅವನಿಗೆ ತುಂಬ ಇಷ್ಟ ಇದು. ಆ್ಯಕ್ಚುಲಿ ನೋಡಿ, ಇದನ್ನು ನೋಡಲಿಕ್ಕೆ ಅಂತ ಬಂದಿದ್ದ ಅವನಿಗೆ. ಮನೇಲಿ ಅಟ್ಲೀಸ್ಟ್ ಅವನಿಗೆ ಹಾಬಿ ಥರ ಯೂಸ್.
ಇದು ಜಂಬೆ ಅಂತಾರೆ ಮೇಡಮ್, ಜಂಬೆನ.
ಜಂಬೆ ಅಂತನದು ಅಂದರೆ ಇದು ಡ್ರಮ್ಮಲ್ಲಿ ಏನಂತ ಇದು?
ಇದರಲ್ಲೂ ಡಿಫ್ರೆಂಟ್ ಸೈಜ್ ಇರುತ್ತೆ. ಇಲ್ಲ, ಜಂಬೆ ಇದೊಂದು ಇನ್ಸ್ಟ್ರೂಮೆಂಟ್.
ಜಂಬೆ, ಹೌದು.
ಇದನ್ನು ಇವಾಗ ಆಕ್ಚುಲಿ ವೆಸ್ಟರ್ನ್ ಜಾಸ್ತಿ ಯೂಸ್ ಮಾಡ್ತಾರೆ.
ಹಾಂ ಹಾಂ, ನೋಡಿ ಇದು ಹೌದು.
ನಮ್ಮ ದೇಶದಲ್ಲೂ ಈ ಥರ ಡರ್ಬುಕಾಸ್ ಯೂಸ್ ಮಾಡ್ತಾರೆ. ಹಾಂ, ಇದು ಒಂಬುಕನ್ ಅಂತಾರೆ, ಡರ್ಬುಕನ್ ಅಂತಾರೆ.
ಹಾಂ, ಬಟ್ ಅವನಿಗೆ ನಮ್ಮ ಇವನಿಗೆ ತುಂಬ ಇಂಟ್ರೆಸ್ಟ್ ಇದು.
ಡ್ರಮ್ಸ್
ಹಾಂ, ಡ್ರಮ್ಸ್ ಅಂದರೆ ತುಂಬ ಇಂಟ್ರೆಸ್ಟು. ಸೊ ನೋಡೋಣ ಅವನಿಗೆ ಏನು ಹಾಬಿ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ.
ನುಡ್ಸಿ ಯಾವ್ದಾದ್ರು.
ಟ್ರೈ ಮಾಡು.
ಇದನ್ನು ಮೇಡಮ್ ಹೈಟ್ ಅಡ್ಜಸ್ಟಬಲ್ ಇರುತ್ತೆ ನಿಮಗೆ.
ಹೈಟ್ ಅಡ್ಜಸ್ಟ್ ಮಾಡ್ಕೋಬೋದಲ್ಲ?
ಹೈಟ್ ಅಡ್ಜಸ್ಟಬಲ್ ಇರುತ್ತೆ.
ಹಾಂ
ಮತ್ತೆ ಇದರಲ್ಲಿ ಇನ್ನು ಹೈ ಹ್ಯಾಟ್ ಎರಡು ಬರುತ್ತೆ ಎಕ್ಸ್ಟ್ರಾ.
ಹಾಂ ಹಾಂ
ನಿಮ್ಗೆ ಹೈ ಹ್ಯಾಟ್ ಇರುತ್ತೆ, ಹೈ ಹ್ಯಾಟ್ ಯೂಸ್ ಮಾಡ್ಬೋದು ನಿಮಗೆ. ಮತ್ತೆ ಇದರಲ್ಲಿ ಬೇಸು, ಹೈ ಹ್ಯಾಟು, ಸ್ನೇರು ಎಲ್ಲಾನು ಸಪ್ರೇಟ್ ಸಪ್ರೇಟ್ ಇರುತ್ತೆ.
ಹಾಂ ಹಾಂ, ಅಡ್ಜಸ್ಟಬಲ್ ಮಾಡಿ.
ಫುಲ್ಲಿ ಅಡ್ಜಸ್ಟೇಬಲ್ ಇರುತ್ತೆ. ಇದು 5 ಪೀಸ್ ಒಂದು ಬರುತ್ತೆ.
ಹಾಂ,
ಇದರಲ್ಲಿ ಇನ್ನು 7 ಪೀಸ್ 8 ಪೀಸ್ ವರೆಗೂ ಬರುತ್ತೆ.
ಓಕೆ. ನೋಡಿ, ಇದು ಇನ್ನೂ ಚಿಕ್ಕದಲ್ವ ಇದು?
ಅದೇ ಚಿಕ್ಕ ಮಕ್ಕಳಿಗೆ ಮೇಡಮ್, ಫಸ್ಟ್ ಕಲಿಯೋರಿಗೆ, ಬಿಗಿನರ್ಸ್ಗೆ ಏನೋ ಗೊತ್ತಿರಲ್ಲ, ಸುಮ್ಮನೆ ಬೇಸಿಕ್ ಹೇಳ್ಕೊಡ್ಬೇಕಾದ್ರೆ ಅದನ್ನ ಯೂಸ್ ಮಾಡ್ತಾರೆ.
ಚಿಕ್ಕ ಮಕ್ಕಳಿಗೆ, ಬಿಗಿನರ್. ಹಾಂ, ಯೂಸ್ ಮಾಡ್ಕೊಳ್ಳೋದು. ನೋಡಿ, ಒಳಗಡೆನೂ ತುಂಬ ಚೆನ್ನಾಗಿದೆ, ಡ್ರಮ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಹೋಗಿ ನೋಡಿ ಮೇಡಮ್ ಒಂದ್ಸರಿ ಅಂತ ಹೇಳಿದ್ರು. ಸೊ ನೋಡೋಣ. ಕೀಬೋರ್ಡ್ ಎಲ್ಲ ಇದೆ, ಕೀಬೋರ್ಡು ನೋಡಿ, ಇದು ಡ್ರಮ್ಸ್ ಇದೆ. ಸೊ ಇದೆಲ್ಲ ಪ್ರಾಕ್ಟೀಸ್ ಮಾಡಲಿಕ್ಕೆಲ್ಲ ಚೆನ್ನಾಗಿದೆ. ನೋಡಿ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಮಕ್ಕಳಿಗೆ ಏನಾದರೂ ತೊಗೋಬೇಕು, ಪರ್ಚೇಸ್ ಮಾಡಬೇಕು, ಆ ಥರ ಏನಾದರೂ ಇದ್ದರೆ ಒಂದ್ಸರಿ ಬಂದು ನೋಡಿ. ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ.
ನೋಡಿ, ಬೇಕಾದರೆ ನಿಮಗೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ. ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಅಡ್ರೆಸ್ ಎಲ್ಲ ಕೇಳಿಕೊಂಡು ಬರ್ಬೋದು. ನೀವು ಅವ್ರಿಗೆ ಕಾಲ್ ಮಾಡಿಕೊಂಡು ಬಂದು ನೀವು ಚೆಕ್ ಮಾಡ್ಬೋದು. ರೇಟ್ಸು ಪ್ರತಿಯೊಂದೂ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು ಮೇಯ್ನಾಗಿ ಮಕ್ಕಳಿಗೆ ಏನಿದೆ ನೋಡಿಕೊಂಡು ನಿಮಗೆ ಯಾವುದು ಅಂದರೆ ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆ ಯಾವುದು ಅಂತ ನೋಡಿಕೊಂಡು ಬೇಕು ಅಂದರೆ ಇವನ್ ಕಸ್ಟಮೈಸ್ ಮಾಡಿನೂ ತರಿಸ್ಕೊಡ್ತಾರಂತೆ. ನೀವು ಬಂದು ಅವ್ರಿಗೆ ಮಾತಾಡಿಕೊಂಡು ಕಾಲ್ ಮಾಡ್ಕೊಂಡು ಬನ್ನಿ. ಇದು RR ನಗರದಲ್ಲಿರೋದು, ಬಸವೇಶ್ವರ ಸರ್ಕಲ್ ಹತ್ರ. Thank you for watching. ಓಕೆನಾ ಕಂದ, ಇದು ಇಷ್ಟ ಆಯಿತಾ ನಿನಗೆ? ನೋಡಿ, ಇದು ಅವನ ಬರ್ತಡೇ ಗಿಫ್ಟ್ ಕೊಡಿಸ್ಬೇಕಿತ್ತು, ಹಾಗಾಗಿ ಇದು ಅವನಿಗೆ ತುಂಬ ಇಷ್ಟ ಡ್ರಮ್ಮು ತೊಗೊಂಡಿದ್ದೀನಿ ಇದನ್ನು. ಇದು ಏನು ರೇಟ್ ಎಷ್ಟಿದೆ ಅಂತ ನೀವು ಹೇಳ್ತೀರ?
ಇದು MRP 8,900 ಇದೆ ಮೇಡಮ್.
8,900 ಇದೆಯಾ MRP?
After discount 4,000.
4,000. ನೋಡಿ, ಇದು MRP ಬಂದು 8,900 ಅಂತೆ. ಸೊ ಆಫ್ಟರ್ ಡಿಸ್ಕೌಂಟು 4,000ಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ತಗೋ ಕಂದ. Say thank you.
Thank you.
Thanks ಹೇಳು.
Take the blessing.